ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರಲಿ, ಭಾರತದಲ್ಲಿ ಬಿ ಜೆ ಪಿ ಇರಲಿ.
ಹಾಂ, ಹೌದಾ?
ಹಾಂ, ಹೌದು, ಒಳ್ಳೇದೇ ಒಳ್ಳೇದೇ ಒಳ್ಳೇದೇ.
ಸೆಂಟ್ರಲಲ್ಲಿ ಬಿಜೆಪಿ ಬಂದರೆ ಚೆನ್ನಾಗೆ, ಕಾಂಗ್ರೆಸ್ ಕರ್ನಾಟಕದಲ್ಲಿ ಮಾತ್ರ ಬರಲಿ. ಹಾಂ, ಯಾಕೆ ಸರ್ ಬದಲ
ಹಾಂ, ಯಾಕೆ ಅಂದರೆ ಇನ್ನೇನು ಅಲ್ಲಿ ಅಲ್ಲಿ ಲೂಟಿ ಮಾಡೋರು ಅಲ್ಲಿ ಲೂಟಿ ಮಾಡಲಿ, ಇಲ್ಲಿ ಲೂಟಿ ಮಾಡೋರು ಇಲ್ಲಿ ಲೂಟಿ ಮಾಡಲಿ.
ಆ ಥರ?
ಹಾಂ,
ಅಂದರೆ ಮೋದಿ ಮೋದಿ ಗೌರ್ಮೆಂಟ್ ಇಷ್ಟನಾ ಅಥವಾ ಏನು ಚೇಂಜಸ್ ಏನಾರ ಕಾಣ್ತೀರಾ?
ಮೋದಿ ಗೌರ್ಮೆಂಟ್ ಇಷ್ಟನೇ, ಆದರೆ ಮೋದಿ ಏನು ಮಾಡೋಕ್ಕಾಗತ್ತೆ? ಅವನೊಬ್ಬ ಹಿಡ್ಕೊಂಡು ಇವ್ರಿಗೆ ಇಪ್ಪತ್ತೆಂಟು ಜನ ತಿನ್ನೋರಿಗೆ ಮೋದಿ ಒಬ್ಬ ಏನು ಮಾಡೋಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ ಯಾರಿಗೂ.
ಹಾಂ, ಯಾರು ಏನೂ ಮಾಡೋಕ್ಕಾಗಲ್ಲ. ಅವ್ರ ಪಾಡಿಗೆ ಅವ್ರು ತಿಂತಾ ಇರ್ತಾರೆ, ಇವ್ರ ಪಾಡಿಗೆ ಅವ್ರು ತಿಂತಾ ಇರ್ತಾರೆ. ಅವನು ಹೇಳೋಷ್ಟು ಹೇಳ್ತಾನೆ, ಮಾಡ್ರಯ್ಯ ಹಿಂಗೆಲ್ಲ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಇದು ಮಾಡಿ. ಅವರು ಜನಸೇವೆ ಮಾಡಲ್ಲ, ಅವರು ಜನಾರ್ದನ್ ಸೇವೆ ಮಾಡ್ಕೊತಾ ಇದ್ದಾರೆ.
ಅಂದರೆ ಮೋದಿ, ಕೆಲವರು ಹೇಳ್ತಾರೆ ಮೋದಿ ಇದ್ರೆ ಸುಭದ್ರ ದೇಶ ಅಂತ ಹೇಳ್ತಾರೆ.
ಹೌದು, ದೇಶ ಸುಭದ್ರ, ದೇಶ ಒಳ್ಳೇದಾಗುತ್ತೆ, ದೇಶಕ್ಕೂ ಒಂದು ಅನುಕೂಲ ಆಗುತ್ತೆ. ಬಟ್ ಇವರು ಕಾಂಗ್ರೆಸ್ನ ದೇಶ ಮಾರ್ಕೊಂಡು ಹೋಗ್ತೀನಿ ಅಂತಂದು ಎಲ್ಲ ಫ್ರೀ ಫ್ರೀ ಕೊಡ್ತಾ ಇದಾರಲ್ಲ. ದೇಶ ಮಾರಕ್ಕೆ ಕಾಂಗ್ರೆಸ್ ಇರೋದು, ದೇಶ ಉದ್ಧಾರ ಮಾಡೋಕ್ಕೆ ಮೋದಿ ಇರೋದು.
ಏ ಹಂಗಂತೀರಾ?
ಹಾಂ, ಒಳ್ಳೇದೇ ಒಳ್ಳೇದೇ.
ಸೆಂಟ್ರಲ್ಲಿ ಮೋದಿ ಬಂದರೆ ಚೆನ್ನಾಗಿ ಅನ್ಸುತ್ತೆ.
ಈಗ ಈ ಸೆಂಟ್ರಲಲ್ಲಿ ಕಾಂಗ್ರೆಸ್ ಬಂದರೆ ಎಲ್ಲರಿಗೂ ಫ್ರೀ ಕೊಡ್ತಾರ ಕೇಳಿ ನೋಡೋಣ. ಅವ್ರಿಗೆ ಕೇಳ್ಬೇಕು ನೀವು. ಈಗ ಎಲ್ಲರಿಗೂ ಫ್ರೀ ಕೊಡ್ತೀರಾ ನೀವು, ಸೆಂಟ್ರಲಲ್ಲಿ ನೀವು ಬರ್ತೀರಲ್ವಾ, ಇಡೀ ದೇಶಕ್ಕೆ ಫ್ರೀ ಮಾಡ್ತೀರಾ ಅಂತ ಕೇಳಿ. ಬಸ್ ಫ್ರೀ, ಹೋಟೆಲಲ್ಲಿ ಊಟನೂ ಫ್ರೀ ಮಾಡೋಕೆ ಹೇಳಿ, ಟ್ರೈನ್ ಫ್ರೀ ಮಾಡೋಕೆ ಹೇಳ್ಬಿಡಿ. ಇನ್ನೇನು ಬಸ್ಸೇ ಫ್ರೀ ಮಾಡಿದ್ದಾರೆ, ನೆಕ್ಸ್ಟ್ ಟ್ರೈನ್ ಫ್ರೀ ಮಾಡೋಕೆ ಹೇಳಿ. ಸೆಂಟ್ರಲಲ್ಲಿ ಬಂದರೆ ನೀವು ಟ್ರೈನ್ ಫ್ರೀ ಮಾಡ್ತೀರಾ ಅಂತ ಕೇಳಿ. ನೀವೇ ಕೇಳಬೇಕು ಮಾಧ್ಯಮದವ್ರು ಹೋಗಿ ಅವ್ರ ಹತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.